ದೇವರಿಗೆ ನಮ್ಮ ಮೇಲೆ ಭಕ್ತಿ ಜಾಸ್ತಿ ಆಗಿದೆ. ಅಲ್ಲ ಅಲ್ಲ, ಕರುಣೆ ಬಂದ್ಬಿಟ್ಟಿದೆ. ಇವುಗಳೆಲ್ಲ ನೋಡಿದ್ರೆ ಶಾಕ್ ಆಗ್ಬಿಡ್ತೀರ ನೀವು ಎಷ್ಟು.
ಇದಂಗೆ ಆಗ್ತಾ ಬೈಕ್.
ಹೆಂಗೆ ನಾನು ಮದುವೆ ಆದ್ರು ಅಂತ ತಲೆ ಹೊಡ್ಕೊಬಿಡ್ತಾರೆ, ಅಷ್ಟು ಹಿಂಸೆ ಮಾಡ್ಬಿಟ್ಟವ್ರು ನನಗೆ. ಈಚೆ ಹೋದೋಳು ತಿರ್ಗಾ ಒಳಗೆ ಬಂದ್ಬಿಟ್ಟೆ. ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ಅಂತ ಹೇಳು.
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಓ ಹಿಂಗೆ ಇದೇ ರೋಡಲ್ಲೇ ಒಯ್ದು ಹೋಗ್ಬೇಕಾದ್ರೆ. ನಾವು ಇವಾಗ ಫುಲ್ ಆ್ಯಂಡ್ ಫುಲ್ ಫ್ರೆಶ್ ಆಗಿದ್ದೀವಿ.
ಸಾಕು ಸಾಕು, ಡಿಸ್ಟರ್ಬ್ ಮಾಡಬೇಡ್ರಿ ಅದನ್ನ.
ಯಾಕ ತರಕಾರಿನೇ ಇಲ್ಲ ಹೇಳ್ಬೇಕು ಅಂದ್ರೆ ತಿಳಿಸ್ಬಿಡ್ಬೇಕು. ಬಾಯ್ಲ್ಡ್ ಎಗ್ ಒಳ್ಳೇದಾ ಇಲ್ಲ ಆಮ್ಲೆಟ್ ಒಳ್ಳೇದಾ ಅಂದ್ಬಿಟ್ಟು. ಯಾರನ್ನ ಬೆಳಗ್ಗೆ ಬೆಳಗ್ಗೆ ಆಮ್ಲೆಟ್ ತಿಂತಾರ ಹೇಳ್ರಿ?
ಯಾಕೆ ತಿನ್ನಲ್ಲ?
ಬ್ಲರ್ ಆಗ್ಬಿಟ್ಟೈತೆ. ಅಯ್ಯಪ್ಪ,
ನಿಧಾನಕ್ಕೆ ಕ್ಲೀನಾಗಿ ತೊಳ್ಕೊ.
ಸಡನ್ನಾಗಿ ಚಿಕನ್ ತಿನ್ನಬೇಕು ಅಂತ ಅನಿಸ್ತಂತೆ. ನೋಡಿಲ್ಲಿ ಹೆಂಗೈತೆ ಅಮ್ಮ. 100 ರೂಪಾಯಿಗೆ 6 kg ಅಂತ ಕೇಳಿಸ್ತು. ಈಚೆ ಕಡೆ ಬಂದು ಕಿವಿ ಕೊಟ್ಟು ಕೇಳಿಸ್ಕೊಂಡ್ರೆ 100 ರೂಪಾಯಿಗೆ 4 kg ಅಂತ ಕೇಳಿಸ್ತೈತೆ. ನಾನು ಟಿವಿಲಿ ಬರ್ತಾ ಇದ್ದೀನಿ. ಹೆಂಗೆ ನಾವು ಈ ಮನೇಲಿ ಆಗು ಹೋಗುಗಳಿಗೆಲ್ಲ ನಾನೊಬ್ಬಳೇ ಜವಾಬ್ದಾರಿ.
ಏನು ಕಮ್ಮಿ?
ಏನಿದು? ಏ ನಿಜ ಹೇಳ್ರಿ, ಇಲ್ಲಿ ಯಾರಾದರೂ ಮನುಷ್ಯರು ಮಲ್ಕೊಂಡಿರೋ ಥರ ನಾ ಕಾಣಿಸ್ತೈತಿ ನಿಮ್ಗೆ?
ನೋ ವೇ, ಚಾನ್ಸೇ ಇಲ್ಲ.
ಎಳೆ ಮಕ್ಕಳು ಆಟ ಆಡಿರೋ ಥರ ಕಾಣಿಸ್ತೈತೆ. ಆದರೆ ಇದು ಎಳೆ ಮಕ್ಕಳು ಆಟ ಆಡಿರೋದಲ್ಲ, ಭವಾನಿ ಎನ್ನುವವರು ಆಟ ಆಡಿರುವಂಥದ್ದು. ಇವಾಗ ಎಲ್ಲ plan cancel, sambar cancel, chicken cancel.
ಏನ್ರಿ ಅದು ಮಾತಾಡೋದು?
Plastic cover ಇಷ್ಟೇ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಗೌರ್ಮೆಂಟಿಂದ ಹೇಳಿದ್ರು ಅಂತ ಅವ್ರಿಗೇನು ಗೊತ್ತು ಹೆಣ್ಮಕ್ಳ ಬೆಲೆ, ಹೆಣ್ಮಕ್ಳಿಗೆ ಗೊತ್ತು.
ಬರೀ ಇಂಥದೆಯಾ?
ಕಾಣ್ತಾ ಇಲ್ಲ.
ಯಾವ ಇವೆಲ್ಲ?
ಒಂದು ನಮ್ಮ ಅಮ್ಮಗೊಂದು ನಮ್ಮ ಅತ್ತೆಗೊಂದು ಕಟ್ಕೊಳ್ಳಿ. ಹೆಣ್ಮಕ್ಳು ಏನಾನ ಅನ್ಕೋಬಿಟ್ರೆ ಜೀವನದಲ್ಲಿ ಸಾಧನೆ ಮಾಡೋ ತನಕ ಬಿಡಲ್ಲ. ಇವ್ರು ಎರಡ ತಿಂತವ್ರೆ
ನೀನು ಮೂರು ತಿನ್ನು, ನೀನು ಬೇಡ ಅಂದ್ರ.
ನೋಡ್ರಿ ಫ್ರೆಂಡ್ಸ್, ಯಾರಾನ ಹಿಂಗೆ ಆಗ್ತಾ ತಟ್ಟೆಗಳನ್ನ ನೋಡ್ರಿ ಹೆಂಗೆ ಬಾರ್ಲ್ ಹಾಕಿದ್ದೀನಿ. 100 ರೂಪಾಯಿಗೆ 4 kg ಈರುಳ್ಳಿ ಈರುಳ್ಳಿ, 100 ರೂಪಾಯಿ 4 kg ಈರುಳ್ಳಿ ಈರುಳ್ಳಿ.
ಇದು ತೊಳ್ದಿಲ್ಲ, ಹಂಗೆ ಬಿದ್ದೈತೆ. ಇನ್ನೇನು ಕೆಲಸ ಮಾಡ್ತೀಯ ಮನೆಗೆ? ತಿಂದ್ಬಿಟ್ಟೆ.
ಥೂ, ಮದುವೆ ಆದಮೇಲೆ ಬೇರೆಯವ್ರ ಹಸ್ಬೆಂಡ್ಸ್ನ ಅಥವಾ ಬೇರೆಯವ್ರನ್ನೆಲ್ಲನೂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ತೊಳೆದಿಲ್ಲ, ಮುಖ ತೊಳೆದ್ರೆ ಇಷ್ಟು ಅಂದವಾಗಿ ಕಾಣ್ತಿದ್ರೆ ಅಂದಮೇಲೆ ಮುಖ ತೊಳೆದಾದ್ಮೇಲೆ ಎಷ್ಟು ಅಂದವಾಗಿ ಕಾಣ್ಬೋದು ನಾನು.
ಮಣ್ಣಾಗೆ ಮಾಡೋದು.
ಮೊನ್ನಾಗ ಉಪ್ಪು ಮಾಡ್ತಾರ ಏ ಎಲ್ಲ ಫುಲ್ಲು ಬಿಡಿಸಿಟ್ಬಿಟ್ರೆ ಕೆಡಲ್ವಂತೆ ಬೆಳ್ಳುಳ್ಳಿ.
ಸೋಮೋದಲ್ಲಿ
ಈ ಟ್ರಿಕ್ ನಾನು ಮೊನ್ನೆ ತಾನೇ ತಿಳ್ಕೊಂಡು. ಬೇಳೆ ನಾವು ಊರಿಟ್ಟಿದ್ದೀನಲ್ವಾ, ಸೊ ಅವರೇ ಬೇಳೆ, ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ ಇಷ್ಟು ಜಾಸ್ತಿ ಆಗುತ್ತೆ. ಇವಾಗೆ ಕಂಜೂಸು
ನೋಡ್ತೀರಾ ಕಂಜೂಸ್ ನನ್ ಮಗ.
ತಾನೆ ಅನ್ನ ಹೋಗುತ್ತೆ, ನಲ್ಗ ಹೋಗುತ್ತೆ, ಅಲ್ಲ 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 ಮಖಕ್ಕೆ ಹೋಗುತ್ತೆ. ಕೋಳಿ ಏಯ್ ಸುಮ್ಮನೆ ಇರು. ಅರ್ಧ kg 50 ರೂಪಾಯಿ.
ಎಂಟ್ಲಾಗ್ಬಿಟ್ಟೆ ನೀನು.
ಏನಕ್ಕ
ಇವಾಗ ಹೋದ್ರೆ ಸಂಜೆ ಬರ್ತೀನಿ, ಜೊತೆಗೆ ತಿನ್ನೋಣ.
ಹ್ಞೂ ಅಲ್ಲ ನೋಡು, ಸುಮ್ಮನೆ ತೊಡಿತಾರಲ್ಲ.
ಮಲ್ಕೊಂಡಿದ್ದ? ಹ್ಞೂ,
ಅದ್ರ ಪಕ್ಕದಲ್ಲಿರೋ ಚಿಕನ್ ಮಸಾಲ.
ಇದು
ಹಾಂ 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 ಇನ್ನೊಂದು 50 ರೂಪಾಯಿಗೆ 2 ಕೆಜಿ ಕೊಡ್ರಿ.
4 ಕೆಜಿ ಒಂದು.
ಇವೆಲ್ಲ ನಮ್ಮ ಅತ್ತೆನೇ ರೆಡಿ ಮಾಡಿ ಕಳಿಸಿರೋದು. ಅಂದ್ರೆ ನಿಮ್ಮ ಅಕ್ಕ ಯಾವ ಹುಡುಗಿ ಕೊಡಲ್ಲ ಬಿಡು.
ತಲೆ ಇದ್ರೆ ಮದುವೆನೇ ಆಗ್ತಿರ್ಲಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ತಲೆ ಇದ್ದಿದ್ರೆ ಮದುವೆನೇ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಮದುವೆ ಆದ್ರೆ ಇಷ್ಟೆಲ್ಲ ಬರುತ್ತೆ ಅಂತ.
ಆಮೇಲೇನು ರಂಗೋಲಿ ಬರ್ದವ್ರೆ ಇರೋಡು. ಇಷ್ಟ ಆಯ್ತು ಅಂದ್ಬಿಟ್ಟು ತಗೊಂಡ್ಬಿಟ್ಟೆ ಅವತ್ತು ಡಿಮಾರ್ಟಲ್ಲಿ. ಇವಾಗ ಇದಕ್ಕೇನು ಹಾಕಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇದು ಯಾರೋ ಸರ್ ತಗೊಬಂದಿದ್ಯಾ?
ನಿನ್ಕ
ವಾವ್ ಮನ್ಸ್. ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನೋಡ್ತಿದ್ದೀರಾ ನೀವು ಫಸ್ಟ್ ಏನಪ್ಪ ವೀಡಿಯೋ ಇದು ಆನ್ ಮಾಡಿದ ತಕ್ಷಣ ರಂಗೋಲಿ ಅಂತ ನೋಡ್ತಿದ್ದೀರಾ. ಸೊ ಹೌದು, ಬೆಳಗಿನ ರಂಗೋಲಿನ ಹಾಕ್ತಿದ್ದೀನಿ. ಈ ರಂಗೋಲಿನ ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ. ಅದೇನಕ್ಕೆ ಶೇರ್ ಮಾಡ್ಕೊತಿದ್ದೀನಿ ಅಂತಂದರೆ ನೀವೇ ನೋಡಿ, ಒಂದು ಹಾವು ರಂಗೋಲಿ ಅಂದರೆ ಎಳೆ ರಂಗೋಲಿನ ಇಲ್ಲಿ ಹಾಕ್ತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿ ಬಂದಿದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ ನಿಮಗೆ. ಸೊ ಇನ್ಮೇಲೆ ನಾನು ಒಂದೊಂದೇ ಟ್ರೈ ಮಾಡ್ತಾ ಹೋಗ್ತೀನಿ ಕಲ್ತ್ಕೊಂಡು ಅಂತಂದ್ಬಿಟ್ಟು. ಅದೇ ಥರ ಕಲ್ತ್ಕೊಂಡು ಲೂಸಾಗಿ ಮುದ್ದಾಗಿ, ಲೂಸಾಗಿ ಅಂತ ಏನಕ್ಕೆ ಹೇಳ್ತಿದ್ದೆ ಅಂದರೆ ಕೈನ ಫ್ರೀಯಾಗಿ ಬಿಟ್ಕೊಂಡು ಹಾಕ್ತಿದ್ದೀನಿ, ಅದಕ್ಕೆ ಲೂಸಾಗಿ ಅಂತ ಹೇಳ್ತಿದ್ದೀನಿ. ಸೊ ಚೆನ್ನಾಗಿ ಹಾಕ್ಕೊಳ್ಳೋಕೆ ಟ್ರೈ ಮಾಡಿದೆ. ನೀವು ಬುಕ್ಕಲ್ಲಿ ನೋಡ್ಕೊಂಡು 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 ಹಾಕ್ತಿದ್ದೀನಿ. ಬುಕ್ಕಲ್ಲಿ ನೋಡ್ಕೊಂಡು ಹಾಕೋದಕ್ಕೇ ಈ ಥರ 26 ಸರಿ ನೋಡ್ಕೊತಿದ್ದೀನಿ. ಇನ್ನು ಬುಕ್ಕಲ್ಲಿ ನೋಡಿದ್ರೆ ಹಾಕಿದರೆ ಕತೆ ಗೋವಿಂದ, ಯಾಕಂದರೆ ನಾನು ಅಷ್ಟು ಕರೆಕ್ಟಾಗಿ ಹಾಕೋಕ್ಕಾಗ್ತಾ ಇರಲಿಲ್ಲ. ಸೊ ಫೈನಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹಾಕಿದ್ದೀನಿ ಅಂತ. ಆದರೆ ಒಂದೇ ಒಂದು ಮಿಸ್ಟೇಕ್ ಏನು ಗೊತ್ತಾ, ನಾನು ಎಳೆ ಎಳೆಯಾಗಿ ಎಳ್ಕೊಬಾರ್ದು, ಒಂಥರ ಲೈನ್ ಲೈನ್ ಥರ ಕಾಣ್ತೈತೆ. ಹಾವು ರಂಗೋಲಿ ಅಂದರೆ ಎಳೆ ರಂಗೋಲಿ ಅಂತ ಇರಬೇಕಾದ್ರೆ ಕೈನ ಸ್ವಲ್ಪ ಲೂಸ್ ಲೂಸಾಗಿ ಆ ಕಡೆ ಈ ಕಡೆ ಶೇಪ್ಸು ಬಾಕ್ಸ್ ಥರ ಇರಬಾರ್ದು, ಒಂಥರ ಯು ಶೇಪ್ ಥರ ತೊಗೊಂಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರೋದು. ಏನು ಮಾಡೋದು, ನಾವು ಕಲ್ತಿರೋದಕ್ಕೆ ಇದೇ ದೊಡ್ಡ ವಿಷಯ ಆಗಿದೆ. ಹಂಗಾಗಿ ಹಾಕಿ ನೋಡಿ, ಇದೇ ಥರನೇ ಹಾಕಿದಿರಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಟ್ರೈ ಮಾಡಿದ್ರೆ ಇನ್ಮೇಲೆ ಇನ್ನೂ ಬೆಸ್ಟಾಗಿ ಹಾಕೋಕ್ಕೆ ಟ್ರೈ ಮಾಡ್ತಾ ಹೋಗೋಣ. ಫೈನಲಿ ನಾವು ರಂಗೋಲಿ ಹಾಕಿ ಆಗಿದೆ. ಮೇಲೆಗಡೆ ಒಂದು ಬಾರ್ಡ್ರ್ ಹಾಕಬೇಕಲ್ಲ, ಅದು ಸುಮ್ಮನೆ ಒಂದು ಡಿಸೈನ್ ಮಾಡಿ ಹಾಕಿದೆ. ಫಸ್ಟ್ ಟೈಮು ಬೆಳಗ್ಗೆ ಬುಕ್ ಎತ್ಕೊಬಂದು ಕುತ್ಕೊಂಡು ಪೇಷನ್ಸ್ ತೊಗೊಂಡು ಹಾಕಿರೋದು. ಅಕ್ಕಪಕ್ಕದ ಮನೆಯಲ್ಲೆಲ್ಲ ನೋಡ್ತಿದ್ರು, ಏನಿದು ಇವತ್ತು ಬುಕ್ ನೋಡ್ಕೊಂಡು ಹಾಕ್ತಾಳೆ ಅಂದ್ಬಿಟ್ಟು. ಫಸ್ಟ್ ನೋಡ್ಕೊಂಡು ಕಲ್ತ್ಕೊಬಂದು ಆಮೇಲೆ ಈಚೆ ಕಡೆ ರಂಗೋಲಿ ಹಾಕೋದುಂಟು. ಆದರೆ ಇವತ್ತು ನಾನು ಬುಕ್ನೇ ಎತ್ಕೊಂಡ್ಬಿಟ್ಟಿದ್ದೆ. ಇದೇ ನನ್ನ ಸ್ಪೆಷಾಲಿಟಿ. ಏನಂತೀರ ಎಲ್ಲರೂ? ನಮ್ಮ ಹಸ್ಬೆಂಡ್ ನೋಡಿ ಕಲ್ತ್ಕೊಳ್ರಿ ತವಾನ ಯಾವ ಥರ ತೊಳೆಯೋದು ಅಂತ. ನಾ ಏನು ಅಂತ ಒಬ್ರು ಕಮೆಂಟ್ ಹಾಕಿದ್ರು, ಅಯ್ಯೋ ಇದನ್ನೇನಂತಾರೆ ಅಂತ. ಅಲ್ಲೇ ಅಂತಾರೆ ಪಾಪ ಇದನ್ನ.
ಅಲ್ಲೇ.
ಹಾಂ, ಅಲ್ಲೇ ಅಂತಾರಂತೆ. ಊರ ಕಮೆಂಟ್ ಓದಿಲ್ಲ ನೀನು? ನೋಡು ಹೋಗ್ಬಿಟ್ಟು ಕಮೆಂಟಲ್ಲಿ ಅಲ್ಲೇ ಅಂತ ಅಂತಾರೆ ಅಂತ ಹೇಳವ್ರೆ. ನಮ್ಮ ಅತ್ತೆಗೆ ಹೇಳ್ಬೇಕು ಇದನ್ನ ಅಲ್ಲೇ ಅಂತ ಕರೀತಾರೆ ಅಂತ. ಏ ದೀಪದ ಎಣ್ಣೆಗೆ ಬೇರೆ ಎಕ್ಕಿರೋದು ಆಯಿಲೆಲ್ಲ ಪಾಪ ಏನು ಆಫ್ ಬಾಯ್ಲ್ ಹಾಕ್ತೀಯನೇ, ಫುಲ್ ಬಾಯ್ಲಾ? ಪಾಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಆಮ್ಲೆಟ್ ಹಾಕಿ. ಯಾರನ್ನ ಬೆಳಗ್ಗೆ ಬೆಳಗ್ಗೆ ಆಮ್ಲೆಟ್ ತಿಂತಾರ ಹೇಳ್ರಿ?
ಯಾಕೆ ತಿನ್ನಲ್ಲ?
ಯಾರು ತಿನ್ನಲ್ಲ ಬೆಳಗ್ಗೆ ಹೊತ್ತು, ನೀನೊಬ್ಬನೇ ತಿನ್ನೋದು.
ಅದು ಉಪ್ಪು ಖಾರ ಪೆಪ್ಪರ್ ಎಲ್ಲ ಇರ್ತಿತ್ತು.
ನೋಡಲ್ಲ ಐತೆ.
ಉಪ್ಪು
ಉಪ್ಪು ಹೇಳಕ್ ಬಾಯ್ಲೆ ತವಾಗ ಹೊಡೆದ್ಬಿಡ್ತೀನಿ.
ತಗೊಬಂದು ಇಟ್ಟಿದ್ದೀನಾ ಉಪ್ಪು? ನಾಳೆ ಶುಕ್ರವಾರ ಓಪನ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಇಕ್ಕಿದ್ದೀನಿ.
ಓ, ಏನ್ ಶುಕ್ರವಾರ ಶನಿವಾರ ಎಲ್ಲ
ಏ, ಈ ಉಪ್ಪು ಮೇಲೆ ರಂಗೋಲಿ ಬರ್ದವ್ರೆ ಇರೋಡು ಪಾಪ. ನಾನು ರಂಗೋಲಿ ಹಾಕಿದ್ದೀನಿ ಅದು ಆ ರಂಗೋಲಿ ನೋಡಿಕೊಂಡು ಹೆಂಗೈತೆ ಅಂತ ಹೇಳು. ನೋಡು, ಫುಲ್ ಇತ್ತು ತವ ಕೊಟ್ಟರು ಬಗ್ಗೆ ನೋಡಿ ಹೆಂಗೆ ಹೋಗ್ತೈತೆ.
ನೀನ್ ಮಾಡಿರೋ ಕೆಲ್ಸಗಳಂದ್ರೆ ಎಲ್ಲೆಲ್ಲಿ ಏನೇನು ಇಕ್ತೀಯ ಅಂದಿದೇನು?
ಕಾಮನ್ ಸೆನ್ಸ್ ಇಲ್ಲ. ಅದೇ ಖಾರದ ಪುಡಿ, ಅದ್ರ ಪಕ್ಕದಲ್ಲಿರೋ ಚಿಕನ್ ಮಸಾಲ.
ಇದು
ಹಾಂ, ಇನ್ನೇನು ಬೇಕು ನಿಂಕ?
ಧನಿಯಾ ಪುಡಿ ಬೇಕು.
ಧನಿಯಾ ಪುಡಿನೂ ಹಾಕ್ತೀಯಾ? ನಮ್ಮ ಹಸ್ಬೆಂಡ್ ನೋಡಿ ಕಲ್ತ್ಕೊಳ್ರಿ ಆಮ್ಲೆಟ್ ಮಾಡೋದು ಹೇಗೆ ಅಂತ. ಅಲ್ಲ ಪಾಪ?
ಇದು ಆಮ್ಲೆಟ್ ಅಲ್ಲ,
ಮತ್ತೆ
ಫುಲ್ ಬಾಯ್ಲ್.
Full boil. ಏನದದು?
ಕೋಳಿ
ಕೋಳಿ. ಏಯ್ ಸುಮ್ಮನೆ ಇರು.
ನೋಡಿದ್ದೇನಂತ
ಅಂದರೆ ಇದಕ್ಕೆ ಬಂದಿತ್ತೇನೋ ಇದು ಮೊಟ್ಟೆ ಹಾಕೋದಕ್ಕೆ, ಮರಿ ಹಾಕೋದಕ್ಕ?
ಮರಿ ಹಾಕೋದು ಎತ್ಕೊಂಡ್ಬಂದು ಮಾರಲ್ಲ ಎತ್ತ ಅಂಗಡಿಗೆ. ಧೂಳು ಎತ್ತಾಕಿದಕ್ಕ
ಧೂಳು ಪಿಲ್ಲ, ಅಯ್ಯೋ ನಾನು ಕಲ್ಲುಪ್ಪೆ ತರಿಸ್ಬಿಟ್ಟಿದ್ದೀನಿ.
ಏನಕ್ಕೆ? ಹೌದು, ಕಲ್ಲುಪ್ಪು ನಿನ್ಕ
ಸಾಂಬಾರು ಟೇಸ್ಟಾಗಿ ಬರ್ತೈತೆ ಅಂತ.
ಎಲ್ಲ ಉಪ್ಪು ಒಂದೇ, ಮಣ್ಣಾಗೆ ಮಾಡೋದು,
ಮಣ್ಣಾಗ ಉಪ್ಪು ಮಾಡ್ತಾರ? ಏ ಹಾಂ, ಆದರೆ ಕಲ್ಲುಪ್ಪು ಒಂಥರ ಟೇಸ್ಟ್ ಪಾಪ.
ಸಮುದ್ರದಾಗ ಮಾಡೋದು. ಹಾಂ, ಅದು ನೀನು ಟೇಸ್ಟ್ ಬೇಕಂದ್ರೆ ಅದು ಸಪ್ರೇಟಾಗಿ ಇಕ್ಕೋ, ಇಂಥದಕ್ಕೆಲ್ಲ ಯೂಸ್ ಮಾಡೋಕ್ಕಾಗಲ್ಲ.
ನೀ ಯಾವಾಗಲೂ ಒಂದಿನ ಆಮ್ಲೆಟ್ ಹಾಕ್ತೀಯ ಅಂದ್ಬಿಟ್ಟು ನಾನೇನು ಮಾಡಬೇಕು, ಪುಡಿ ತಗೊಂಡಿಕ್ಬೇಕು.
ಚಿಕನ್ ಬೇಡ, ತಿಂದ್ಬಿಟ್ಟೆ.
ಇವರು ನಾನು ಥೂ
ಮಾಡಿದ್ಯಾ
ತಟ್ಟೆ ಒಂದೇ ಒಂದು ಸ್ಟ್ಯಾಂಡ್ ತಗೊಡು ಮೀಶೋದಲ್ಲ ಐತೆ ಅಂತಂದರೆ ಏನಂತೆ ನೀನು? ಹೋಗಲೇ ಯಾವಾಗ ನೋಡಿ ದುಡ್ಡು ದುಡ್ಡು ಖರ್ಚು ಖರ್ಚು ಅಂತೀಯ. ನೋಡ್ರಿ ಫ್ರೆಂಡ್ಸ್, ಯಾರಾನ ಹಿಂಗೆ ಆಗ್ತಾ ತಟ್ಟೆಗಳನ್ನ ನೋಡ್ರಿ ಹೆಂಗೆ ಬಾರ್ಲಾಕಿದ್ದೀನಿ, ಒಂದು ಸ್ಟ್ಯಾಂಡ್ ಗತಿ ಇಲ್ದಿರ. ಯಾವಾಗ ಆರ್ಡ್ರ್ ಮಾಡೋಣ ಪಾಪ ಸ್ಟ್ಯಾಂಡ್?
ಏನಮ್ಮ? ಏನು ಬೇಡ ಎತ್ತು.
ಆ ಮೊಟ್ಟೆ ಎತ್ತಿ ಕಪ್ಪ ಕಟ್ಬಿಟ್ಟು ಬಿಗ್ಗಿದ್ದು ಹೋದತ್ತೋ. ಇವ್ರು ಎರಡ ತಿಂತವ್ರೆ
ನೀನು ಮೂರು ತಿನ್ನು, ನೀನು ಬೇಡ ಅಂದ್ರ
ಅಂದರೆ ತಗೊಬರೋ ಮೊಟ್ಟೆ ಎಲ್ಲ ಒಂದಿನಿಗೆ ಖಾಲಿ ಮಾಡ್ಬಿಡ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿದ್ದೀಯ.
ಒಂದಿನಕ್ಕೆ ಏನು ಮಾಡಲ್ಲ, ನೀನೇ ಖಾಲಿ ಮಾಡೋದು. ಒಂದಿನಕ್ಕೆ ಎತ್ತಿ ಎತ್ತಿ ಬೇಯಿಸಿ ಬೇಯಿಸಿ ಇಕ್ತೀಯ.
ಮನೆಯವ್ರು ನಾನು ಹೇಳ್ತಾ ಇರ್ತೀನಿ, ಆಮ್ಲೆಟ್ ಮಾಡೋದಕ್ಕಿಂತ ಅಥವಾ ಬಾಯ್ಲ್ಡ್ ಎಗ್ ತಿನ್ನೋದಕ್ಕಿಂತ, ಅಲ್ಲ ಈ ಥರ ಮಾಡೋದಕ್ಕಿಂತ ಬಾಯ್ಲ್ಡ್ ಎಗ್ ಅಂದರೆ ಮೊಟ್ಟೆನ ಬೇಯಿಸ್ಕೊ ತಿನ್ನೋದು ತುಂಬ ಒಳ್ಳೇದು ಅಂತ. ಆದರೆ ಇವ್ರು ಇಲ್ಲ ಇಲ್ಲ ಅಂತಾರೆ. ನೀವು ಒಂದಿಬ್ಬರು ಕಮೆಂಟ್ ಮಾಡಿ ತಿಳಿಸ್ಬಿಡ್ಬೇಕು, ಬಾಯ್ಲ್ಡ್ ಎಗ್ ಒಳ್ಳೇದಾ ಇಲ್ಲ ಆಮ್ಲೆಟ್ ಒಳ್ಳೇದಾ ಅಂದ್ಬಿಟ್ಟು. ಅವಾಗ
ಆಮ್ಲೆಟ್ ಎಲ್ಲ ಕಪಾಲಕ್ಕೆ ಹಾಕ್ಬಿಡ್ತೀನಿ, ಫುಲ್ ಬಾಯ್ಲ್ ಇದೆ.
ಸರಿ, ಫುಲ್ ಬಾಯ್ಲ್ ಅಂದರೆ ಈ ಥರ ಪೆನ್ ಮೇಲೆ ಹಾಕ್ಕೊಂಡು ಸುಟ್ಕೊಂಡು ತಿಂದರೆ ಚೆನ್ನಾಗಿ ಒಳ್ಳೇದಾ ದೇಹಕ್ಕೆ, ಅಥವಾ ಬಾಯ್ಲ್ ಬಿಸಿ ಬೇಯಿಸಿ ತಿನ್ನೋದು ಒಳ್ಳೇದಂತ ಕಮೆಂಟ್ ಮಾಡಿ. ಇವರೇ ನನ್ಗೆ ವಾದಿಸ್ತಾ ಇರ್ತಾರೆ ಯಾವಾಗ ನೋಡಿ, ಇದಕ್ಕೆ ಜಗಳ ಮಾಡ್ಕೊಂಡಿರ್ತಾರೆ. ನಾವು ಅದಕ್ಕೆ ನೀವು ಕಮೆಂಟ್ ಮಾಡಿ ತಿಳಿಸ್ಬಿಡ್ಬೇಕು.
ಏನಕ್ಕೆ ಮಾಡ್ತೀಯಾ? ಮಾಡಬೇಡ. ನಮ್ಗೆ ಎಷ್ಟು ಏನು ಇಷ್ಟನೋ ಅದು ತಿಂತೀನಿ.
ನಿನ್ ತಲೆನೇ ಇಲ್ಲ ಪಾಪ, ನೀನು ನಿಜವಾಗ್ಲೂ ಹೇಳ್ಬೇಕಂದ್ರೆ
ತಲೆ ಇಲ್ಲಾಂದ್ರೆ ನಿನ್ನೇನು ತಲೆ ಇರ್ಬೇಕಾ?
ತಲೆ ಇರೋದಕ್ಕೆ ಮದುವೆ ಆಗಿದೆಯಾ ಅಂತನಾ?
ತಲೆ ಇಲ್ದಿರೋದಕ್ಕೆ ಮದುವೆ ಆಗ್ಬಿಟ್ಟಿದ್ದೀನಿ.
ತಲೆ ಜೀರೆ ಅವಳಾಗ್ತಿದ್ದು.
ತಲೆ ಇದ್ರೆ ಮದುವೆನೇ ಆಗ್ತಿಲ್ಲ.
ನಿಮ್ಮ ಅಕ್ಕ ಯಾವ ಹುಡುಗಿ ಕೊಡಲ್ಲ ಬಿಡು.
ಅದು ಅವ್ರಿಗೆ ಗೊತ್ತು.
ಏನು ಗೊತ್ತಾ, ಇವ್ರಿಗೆ ಇವರೇ ಓವರ್ ಕಾನ್ಫಿಡೆನ್ಸ್.
ಏನಕ್ಕ ತಲೆ ಇದ್ದಿದ್ರೆ ಮದುವೆನೇ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ. ಮದುವೆ ಆದ್ರೆ ಇಷ್ಟೆಲ್ಲ ಬರುತ್ತೆ ಅಂತ.
ಇವ್ರ ಕತೆ ಕೇಳ್ಬಿಟ್ರೆ ನೀವು ಇವ್ರು ಹೆಂಗೆ ನಾನು ಮದುವೆ ಆದ್ರು ಅಂತ ತಲೆ ಹೊಡ್ಕೊಬಿಡ್ತಾರೆ. ಅಷ್ಟು ಹಿಂಸೆ ಮಾಡ್ಬಿಟ್ಟವ್ರು ನನಗೆ ಇವರು. ಆದರೆ ಡೌ ಮಾಡ್ತಾರೆ, ಡೌ. ಏನಿದು?
ನಿನ್ನಂಥವ್ರ ಜೊತೆ ಸೇರಿದ್ರೆ ಇನ್ನೇನು.
ಅಯ್ಯಯ್ಯೋ, ಇಂಥದ್ದು ಯಾರು ಬರೋದು ಪಾಪ. ಏನು ಆಮ್ಲೆಟ್ ಗೊತ್ತು ಹಿಂಗಾಗ್ಬಿಟ್ಟೈತೆ. ಅವತ್ತು ನಾನು ಒಂದೇ ಆಮ್ಲೆಟ್ ಮಿಸ್ ಮಾಡಿ ಹಾಕ್ಬಿಟ್ಟಿದ್ದೀನಿ, ಗೊತ್ತಿಲ್ಲ ಅದು ಕಿತ್ತೋಗೈತೆ.
ಅದು ಫ್ಲೇಮ್ ಫುಲ್ ಕಮ್ಮಿ ಇದೆ, ಅದಕ್ಕೆ ನೋಡಲ್ಲಿ ಮೆತ್ಕೋಗಿದೆ.
ಇವಾಗೂ ನನ್ನ ಮೇಲೆ ಮತ್ತೆ ತಪ್ಪು.
ಹ್ಞೂ, ಏನು ಕಮ್ಮಿ ಇದೆ?
ಈ ಮನೇಲಿ ಆಗು ಹೋಗುಗಳಿಗೆಲ್ಲ ನಾನು ಒಬ್ಬಳೇ ಜವಾಬ್ದಾರಿ.
ಇವಾಗ ಹೋದ್ರೆ ಸಂಜೆ ಬರ್ತೀನಿ, ಜೊತೆಗೆ ತಿನ್ನೋಣ ಅನ್ಸ್ತಪ್ಪ.
ಆಹಾ, ತೊಳೆದಿಲ್ಲ, ಮುಖ ತೊಳೆದ್ರೆ ಇಷ್ಟು ಅಂದವಾಗಿ ಕಾಣ್ತಿದ್ರೆ ಅಂದಮೇಲೆ ಮುಖ ತೊಳೆದಾದ್ಮೇಲೆ ನೀನು ಎಷ್ಟು ಅಂದವಾಗಿ ಕಾಣ್ಬೋದು ನಾನು.
ಹ್ಞೂ ನಡೀಲೇ ಅಮ್ಮ, ನಡಿ ಪಕ್ಕ ಸುಟ್ಬಿಟ್ಟೆ.
ಅಮ್ಮ ನೋಡಿದೆ ಬೇರೆ ಹೊಟ್ಟೆ ಬರೋ ಕೆಲಸ ಅಂತಾನೆ ಪಾಪ.
ಹಾಕೊಂತೆ ಆಮ್ಲೆಟು.
ಆಹಾ, ನಂಗೆ ಆಮ್ಲೆಟ್ ಬೇಡಪ್ಪ, ನಾನು ಬಿಸಿ ಬೇಯಿಸ್ಕೊಂತೇ ತಿಂತೀನಿ ನಾನು. ಈರುಳ್ಳಿಗಳು ಬಂತು, ಈರುಳ್ಳಿ ತಗೊಂಬರೋಣ ಅಂತ ಅಂದರೆ ಇವಾಗ ಮಳೆ ಬಿದ್ದು ಬಿದ್ದು ನಿಂತ್ಕೊಂಡ್ರೆ ಅದಕ್ಕೆ ಜಾಸ್ತಿ ಆಗಿಬಿಡುತ್ತೆ ರೇಟ್ಗಳು ಅಂತಂದರು ನಮ್ಮ ಮನೆಯವರು. ಅಲ್ಲೈತೆ ಗಾಡಿ, ಕಾಣಿಸಲ್ಲ ಅನಿಸುತ್ತೆ, ತುಂಬ ದೂರದಲ್ಲೈತೆ. ಹಿಂಗೆ ಇದೇ ರೋಡಲ್ಲೇ ಹೋಯ್ತು ಹೋಗ್ಬೇಕಾದ್ರೆ. ನಾನು ನೋಡ್ಕೊಂಡಿಲ್ಲ, ಬರೋಷ್ಟ್ರಲ್ಲಿ ಮುಂದೆ ಹೋಗ್ಬಿಡ್ತು. ಮನೆ ಒಳಗೆಯಿಂದ 100 ರೂಪಾಯಿಗೆ 6 kg ಅಂತ ಕೇಳಿಸ್ತು. ಈಚೆ ಕಡೆ ಬಂದು ಕಿವಿ ಕೊಟ್ಟು ಕೇಳಿಸ್ಕೊಂಡ್ರೆ 100 ರೂಪಾಯಿಗೆ 4 kg ಅಂತ ಕೇಳಿಸ್ತೈತೆ. ತೊಗೊಬಿಡ್ಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರು ಬರ್ತಾಯಿಲ್ಲ ಇನ್ನೂ. ಇವಾಗ ಮೂವ್ ಮಾಡೋರೆ ಗಾಡಿ ನೋಡಬೇಕು. ಇದ್ದಿದ್ದೆ ಅರ್ಧ ಏನೋ ಇತ್ತು ಅಷ್ಟೇ ಅದರಲ್ಲೆಲ್ಲ ಖಾಲಿ ಆಗಿ ಬಂದ್ಬಿಟ್ಟಿರ್ಬೇಕು. ನನಗೆ ಒಂದೆರಡು kg ಸಿಕ್ಕಿಬಿಟ್ರೆ ಸಾಕು ಇವಾಗ. ನಮ್ಮಮ್ಮ ಬೇರೆ ಪಾಪ, ಅವರು 100 ರೂಪಾಯಿಗೆ ತಗೋ ಅಂತಂದರು. ಟೋಟಲ್ ಇಷ್ಟು 100 ರೂಪಾಯಿಗೆ 4, ಟೋಟಲ್ 6 kg ಇರ್ಬೇಕು ಈರುಳ್ಳಿ ಇವಾಗ. ನೋಡೋಣ, ಚೆನ್ನಾಗಿದ್ರೆ ತಗೊಳ್ಳೋದು. ಇನ್ನು ಮಳೆ ಬಿದ್ದು ಬಿದ್ದು ನಿಂತ್ಕೊಂತಿದ್ರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ರೇಟುಗಳು ಅಂದ್ಬಿಟ್ಟು. ಬರ್ತೈತೆ ಗಾಡಿ ಅಲ್ಲಿ ನೋಡ್ರಿ. 100 ರೂಪಾಯಿಗೆ 4 kg ಈರುಳ್ಳಿ, ಈರುಳ್ಳಿ 100 ರೂಪಾಯಿ 4 kg ಈರುಳ್ಳಿ, ಈರುಳ್ಳಿ.
ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ
ಇದು 100 ರೂಪಾಯಿಗೆ ಒಂದು kg ಕೊಡು. 100 ರೂಪಾಯಿಗೆ ಒಂದು ಕೊಡ್ರಿ, 50 ರೂಪಾಯಿಗೆ ಒಂದು ಕೊಡ್ರಿ.
100 ರೂಪಾಯಿ 4 kg
4 ಕೆಜಿ
ಹಾಂ
ಒಂದು.
ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4
ಹಾಂ, ಇನ್ನೊಂದು 50 ರೂಪಾಯಿಗೆ 2 kg ಕೊಡ್ರಿ. ಚೆನ್ನಾಗೈತಾ ಅಣ್ಣ? ಚೆನ್ನಾಗಿರೋದಾಕ್ರಿ, ಒಟ್ಟೋಗಿರೋದು ಬೇಡ.
ಹೊಂಟೋಗಿಲ್ಲ ಮೇಡಮ್.
ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ 100 ರೂಪಾಯಿ 1 ಕೆಜಿ ಈರುಳ್ಳಿ ಈರುಳ್ಳಿ 100 ರೂಪಾಯಿ 4 ಕೆಜಿ ಈರುಳ್ಳಿ ಈರುಳ್ಳಿ.
ಮದುವೆ ಆದಮೇಲೆ ಬೇರೆಯವ್ರ ಹಸ್ಬೆಂಡ್ಸ್ನ ಅಥವಾ ಬೇರೆಯವ್ರನ್ನೆಲ್ಲನೂ ನೋಡು, ಇದೇ ಆಗಲಿ ಪಾಪ ದಿನ ನಿಂದು.
ಲೆಫ್ಟ್ ಸೈಡ್ ಎತ್ಕೊ ಹೋಗು, ಹೋಗ್ ಬೇಗ, ಟೈಮ್ ಇಲ್ಲ.
ಇವ್ರೇನು ಗೊತ್ತಾ, ಇವರು ಸಬ್ಸ್ಕ್ರೈಬರ್ಸು ಇವ್ರು ಕಂಟೆಂಟ್ಗೋಸ್ಕರನೇ ಮಾಡ್ತಾರೆ, ಡಿಸೈಡ್ ಮಾಡ್ತ ಬಂದು ಅಂತ ಅನ್ಕೊಳಲ್ವಾ?
ಹೋಗಿ ಬೇಗ, ಟೈಮ್ ಇಲ್ಲ ಮೇಡಮ್. ಫೋನ್ ಮಾಡಿ
ಥೂ, ಈರುಳ್ಳಿ ನಾವು ಅಪ್ಪಗೆ ತಗೊಂಡೋಗಿ ಕೊಟ್ಬಿಡು ಅಂತಂದೆ, ಅದನ್ನೂ ತೊಗೊಂಡಿಲ್ಲ. ಈ ಕಡೆ ಹೆಡ್ಸೆಟ್ಟು ತೊಗೊಂಡಿಲ್ಲ. ಅಯ್ಯೋ, ನನಗೆ ಇದೊಂದು ಕೆಲಸ ಜಾಸ್ತಿ ಕಷ್ಟ ಅನಿಸ್ತೈತಪ್ಪ. ಇವ್ರು ಮರ್ತು ಮರ್ತು ಹೋಗೋದು, ನಾನು ಎತ್ಕೊಂಡು ಎತ್ಕೊಂಡು ಹೋಗೋದು. ಯಪ್ಪ ದೇವ್ರೆ. ಬೆಳಗ್ಗೆ ನಮ್ಮ ಮನೆಯವ್ರು ಬಂದು ಕೆಲ್ಸಕ್ಕೆ ರಿಟರ್ನ್ ಹೋಗೋ ತನಕ ಒಂದು ಲೆಕ್ಕ, ಅವ್ರು ಬಂದು ಹೋದ್ಮೇಲೆ ಮಲಗಿದ್ದು. ಇವಾಗ ಎದ್ದಿದ್ದೀನಿ. ಅಂದರೆ ಸುಮ್ಮನೆ ಮಲ್ಕೊಂಡು ಯಾರೋ ಫ್ರೆಂಡ್ ಫೋನ್ ಮಾಡಿದ್ರು, ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ದೀನಿ. ಇವ್ರು ಕಾಲ್ ಮಾಡಿಬಿಟ್ಟು ಇವಾಗ ಬಂದಿದ್ದಾರೆ. ಇವ್ರು ಬಂದು ಹೋಗೋ ತನಕನೂ ಸುಮ್ಮನೆ ಇದ್ದೆ. ಇವ್ರು ಬಂದು ಹೋದ್ಮೇಲೆ, ನೀನು ಬಂದು ಹೋದಾಗಿಂದ ಇವಾಗ ಎದ್ದಿರೋದು, ಇಷ್ಟೊತ್ತನಕ ಏನು ಕೆಲಸ ಮಾಡಲಿಲ್ಲ ನೋಡು, ಸುಮ್ಮನೆ ತೊಡ್ತಾರಲ್ಲ. ಏ
ಮಲ್ಕೊಂಡಿದ್ಯಾ?
ಮಾತಾಡ್ಕೊಂಡು ಇದ್ಬಿಟ್ಟೆ. ಇವ್ರು ಹೆಂಗೆ ಹೋಗಿ ಮಲಗಿದ್ನೋ ಮತ್ತು ತಿರ್ಗಿ ಬರೋ ತನಕ ಎದ್ದೇ ಇಲ್ಲ ಅಂತಂದರೆ ಏನು ಕೆಲಸ ಆಗಿಲ್ಲ ಅಂತ ಅರ್ಥ.
ನಿಜ
ನಿಜವಾಗ್ಲೂ. What is this sweet? ಇದು ಯಾರೋ ಸರ್ ತಗೊಬಂದಿದ್ಯಾ?
ನಿನ್ಕ
ವಾವ್, ಮನ್ಸಿನ ಮತ್ತೆ ಹೆಂಗೆ ಅರ್ಥ ಮಾಡ್ಕೊಬಿಟ್ಟೆ. ನಂಗೆ ಏನಾರ ಸ್ವೀಟ್ ತಿನ್ನೋಣ ಅಂತ ಅನಿಸ್ತಿತ್ತು ಯೋ ಬೆಳಗ್ಗೆಯಿಂದನೂ. ಆದರೂ ಏನು ಬೇಕು ಅಂತ ಕೇಳಿದಾಗ ನಾನೇನು ಬೇಡ ಅಂತ ಹೇಳ್ದೆ ತಾನೇ ಪಾಪ. ಹೆಂಗಿದ್ದೀನಿ ನೋಡು, ತಲೆ ಎಲ್ಲ ಬಾಚ್ತೀರಾ
ಅಷ್ಟೇ ಮೆಂಟ್ಲಾಗ್ಬಿಟ್ಟೆ ನೀನು.
ಏನಕ್ಕ? ಏನದ್ರ ಅರ್ಥ?
ಅಷ್ಟೇ ಮೆಂಟ್ಲಾಗ್ಬಿಟ್ಟೆ ನೀನು.
ತಿಂದೆ ಅಂದರೆ ಮೊಖ ತೊಳ್ದಿ, ಪಾಪ ಅಲ್ಲುಜ್ಬಿಟ್ಟು ತಿಂದಿದ್ದೀನಿ.
ತಿಂದೆ ಆದ್ರೆ ಮುಖ ತೊಳೆದಿಲ್ಲ, ಮುಖ ತೊಳೆದಿಲ್ಲ ತಿನ್ನೋದು ಎಲ್ಲ ಒಂದು ಜನ.
ಮೊಖ ತೊಳ್ದಿಲ್ಲ, ಅಲ್ಲುಜ್ಜಿದ್ದೀನಿ. ಬಾಯಿ ಒಳಗ್ತಾನೆ ಅನ್ನ ಹೋಗುತ್ತೆ, ಅಲ್ಗ ಹೋಗುತ್ತೆ, ಅಲ್ಲ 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 ಮೊಖಕ್ಕೆ ಹೋಗುತ್ತೆ. ಅಲ್ಲಿ ಉಜ್ಬಿಟ್ಟು ಮೊಖ ತೊಳ್ಕೊಂಡು ತಿಂದಿದ್ದೀನಿ. ಇವಾಗ ಮೊಖ ತೊಳ್ದಿಲ್ಲ, ಇನ್ನೂ ಸ್ನಾನ ಮಾಡಿಲ್ಲ. ಮಧ್ಯಾಹ್ನ ಟೈಮ್ 1 ಗಂಟೆ.
ಇಲ್ಲಿ ನೋಡ ನೀನು ಚಿಕನ್ ಬಾಲು ಈರುಳ್ಳಿ ಇರೋದು ಅಲ್ಲೇ ಐತೆ, ಮೂಳೆ ಮನೆಗಿರೋದು ಅಲ್ಲೇ ಐತೆ.
ಯಾಕ ಅದನ್ನೆಲ್ಲ ಮಾಡಬೇಕು
ಹೋಗಿ ಕೋಪ ಕತ್ಬಿಡುತ್ತೆ ನಾವು.
ನೋಡಿ. ಇಲ್ಲಿ 4 ಕೆಜಿ ಈರುಳ್ಳಿ ತಗೊಬಂದು ಇಕ್ಕಿದ್ದೀನಿ.
ಅಲ್ಲೇ ಬಿದ್ದಿದ್ದೆ, ಇಲ್ಲಿ ತೋರ್ಸೋಂಗೆ ಅವ್ರಕ. ಇಲ್ಲಿ ತಗೊಬಂದು ಎಲ್ಲಿ ಬಿಸಾಕಿದ್ಯಾ ಅಲ್ಲೇ ಬಿದ್ದೈತೆ. ಬೈ ಟೈಮ್ ಎಷ್ಟು ಇವಾಗ?
ಇಲ್ಲಿ ಕೆಳಗಡೆ ಇಕ್ಕಿದ್ದೀನಿ.
1 ಗಂಟೆ. ಬೆಳಗ್ಗೆ ನಾನು ತಿನ್ನಿದ್ದೆಷ್ಟು? 9 ಗಂಟೆ. ಇದು ಇಲ್ಲೇ ಬಿದ್ದೈತೆ, ಅದು ಅಲ್ಲೇ ಬಿದ್ದೈತೆ, ಇದು ತೊಳೆದಿಲ್ಲ ಹಂಗೆ ಬಿದ್ದೈತೆ. ಇನ್ನೇನು ಕೆಲಸ ಮಾಡ್ತೀಯ ಮನೆಗೆ ನೀನು? ಕೇಳಿದ್ರೆ ನಾನು ಮಾಡಿದೆ ಅಂತೀಯ. ಹ್ಞೂ
ನಾನು ಏನು ಮಾಡಿಲ್ಲ. ಮಾತಾಡ್ಕೊಂಡಿದ್ದೆ ಫೋನಲ್ಲಿ, ಸ್ವಲ್ಪ ರೆಸ್ಟ್ ಮಾಡೋಣ ಪಾಪ.
ಜಾಸ್ತಿ ಕಷ್ಟ ಹೆಂಗಿದ್ರೆ.
ರೆಸ್ಟ್ ಮಾಡೋಣ, ಒಂದು 2 ನಿಮಿಷ ಹಾಕೊಂಡು ಮಾಡಿದೆಯಾ?
2 ನಿಮಿಷ ನಾನೇನು ಹೇಳ್ದೆ, ಬಟ್ಟೆ ಒಗ್ದು ಹಾಕ್ಕೊಬಿಡು, ಮತ್ತೆ ಕಷ್ಟ ಬೀಳ್ಬೇಡ ಜಾಸ್ತಿ ಇದ್ದಾಗ ಅಂತ ಹೇಳಿದ್ದೀನಿ. ಏನು ಮಾಡಿದ್ದೆ? ಏನೂ ಮಾಡಿಲ್ಲ.
ಅಷ್ಟೇ.
ಏನು ಅಷ್ಟೇ. ಇದು 2 kg ಇದೆ. 2 kg 50 ರೂಪಾಯಿ, 50 ರೂಪಾಯಿಗೆ ತಗೊಂಡಿದ್ದು. ಇದು ಬಿಟ್ಟು ಅರ್ಧ kg 50 ರೂಪಾಯಿ. ಇವಾಗ ಇವೆರಡನ್ನೂ ಕೂಡ ಈರುಳ್ಳಿ ಬುಟ್ಟಿಗೆ ಹಾಕಿಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಮೊನ್ನೆ ಒಂದು 2 kg ತಗೊಬಂದಿದ್ರು. ಅದಿನ್ನೂ ನೋಡಿ ಎಷ್ಟೊಂದಿದ್ದಾವೆ. ಇನ್ನೂ ಇದೊಂದು 2 ದಿನ ಆಗ್ತಿತ್ತು ಅನ್ಸುತ್ತೆ. ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಒಂದು ಕಾಲು kg ತಗೊಂಡ್ರು, ನಾನೇ ಒಂದು ಅರ್ಧ kg ಇರಲಿ, ಬೇಕಾಗುತ್ತೆ ಬೆಳ್ಳುಳ್ಳಿ. ಮತ್ತು ಈ ಮಳೆ ಬೀಳ್ತಿರೋದಕ್ಕೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗಿಬಿಟ್ರೆ ಅಂದ್ಬಿಟ್ಟು ತಗೊಂಡಿದ್ದು. ಸಾಂಬಾರು ಪುಡಿ, ಆಲೂಗಡ್ಡೆ ಮೊನ್ನೆ ನಮ್ಮ ಅತ್ತೆ ಮನೆಯಿಂದ ತೊಗೊಬಂದ್ರು. ನಮ್ಮ ಮನೆಯವ್ರು ಜಾಸ್ತಿನೇ ಇತ್ತು ಆಲೂಗಡ್ಡೆ. ಅಮ್ಮಗೆ ಸ್ವಲ್ಪ ಕಟ್ ಕಳಿಸ್ಬಿಟ್ಟು ನಾನು ಸ್ವಲ್ಪ ಇಟ್ಕೊಂಡಿದ್ದೆ. ಅಂದರೆ ಆಲೂಗಡ್ಡೆ ಏನಕ್ಕೆ ಜಾಸ್ತಿ ಏನು ಯೂಸ್ ಮಾಡಲ್ಲ ಅಂದ್ಬಿಟ್ಟು. ತರಕಾರಿಗಳೆಲ್ಲ ತುಂಬ ಅಂದರೆ ತುಂಬ ಎಲ್ಲನೂ ಖಾಲಿ ಆಗ್ಬಿಟ್ಟಿದೆ. ತರಕಾರಿನೇ ಇಲ್ಲ ಹೇಳ್ಬೇಕಂದ್ರೆ. ಇವ್ರಿಗೆ ಹೇಳಿದ್ರೆ ಒಂದಕ್ಕೆ ಎರಡು ತೊಗೊಬರ್ತಾರೆ, ಅದಕ್ಕೆ ಸುಮ್ಮನೆ ಇದ್ದೀನಿ, ನಾನೇ ಹೋಗಿ ತೊಗೊಬರೋಣ ಅಂತಂದ್ಬಿಟ್ಟು. ಇದು ಬೋಟಿ ಪಾಸ್ತಾ ನೋಡ್ರಿ, ಈರುಳ್ಳಿ ಬುಟ್ಟಿಲಿ ಏನೇ ಈರುಳ್ಳಿ ಬಿಟ್ಟು ಬಾಕಿ ಬೇರೆ ಎಲ್ಲ ಇಟ್ಟಿದ್ದೀನಿ ನಾನು ಆ ಥರ. ಪಾಪ ಪರ್ಕೆ ಎತ್ಕೊಂಬ ಇಲ್ಲೇ ಅಲ್ಲ ಐತ್ ನೋಡು, ಬಾರ.
ಎಲ್ಲೇ?
ಹಿಂದೆಗಡೆ ಅಂದರೆ ಒಂದ್ಸರಿ ಎಲ್ಲ ತೆಗಿತೀವಲ್ಲ, ಯಾವಾಗೂ ತೆಗಿಯಲ್ಲ, ಇದು ತೆಗೆದ್ಬಿಟ್ಟು ಕ್ಲೀನ್ ಮಾಡಲ್ಲ. ಹಾಗಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಸ್ವಲ್ಪ. ಕ್ಲೀನ್ ಮಾಡ್ಕೊಂಡಂಗೆ ಜೋಡಿಸ್ಕೊತೀನಿ. ನನಗೆ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ, ಸ್ವಲ್ಪ ಡಿಫ್ರೆಂಟಾಗಿ ಲುಕ್ ಕೊಡೋಣ ಅಂತ ಆಸೆ. ಇದು ಪರ್ಚೇಸಿಂಗ್ ಜಾಸ್ತಿ ಆಗುತ್ತೆ. ಇವಾಗೆ ಕಂಜೂಸು, 1 ರೂಪಾಯಿ ತೆಗಿಯಲ್ಲ, 1 ರೂಪಾಯಿ ಕೇಳ್ರಾ ಅಂತಾರೆ. ಹಾಗಾಗಿ ಸುಮ್ಮನೆ ಇದ್ದೀನಿ ಅಷ್ಟೇ. ಇಲ್ಲ ಅಂದಿದ್ದಿದ್ರೆ ಈರುಳ್ಳಿ ಪರವಾಗಿಲ್ಲ, ನಮ್ಮಮ್ಮ ಸ್ವಲ್ಪ ದಪ್ಪ ದಪ್ಪಗಿದ್ರೆ ತೆಗೆದು ಕಟ್ಟು ಕಳಿಸು ಅಂತ ಹೇಳಿದ್ರು, ತೆಗ್ದಿದ್ದೀನಿ. ಅವ್ರು 100 ರೂಪಾಯಿಗೆ 4 kg ಬಂದಿದೆ, ನನಗೆ ಇಷ್ಟಿಷ್ಟಪ್ಪ ತೊಗೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇಂಪಾರ್ಟೆಂಟ್ ಅಲ್ವಾ ಕಿಚನಲ್ಲಿ. ಆಲೂಗಡ್ಡೆನ ಇಲ್ಲೇ ಇಟ್ಬಿಡೋಣ, ಇದನ್ನು ಇಲ್ಲೇ ಇಟ್ಬಿಡೋಣ. ಬೆಳ್ಳುಳ್ಳಿ ಎಲ್ಲ ಇದ್ರೊಳಗೆ ಹಾಕಿಟ್ಕೋಬೇಕು. ಪಾಸ್ತಾ ಮಾಡ್ಬಿಡ್ಬೇಕು, ಎಷ್ಟು ದಿನ ಎಷ್ಟು ದಿನ ಇಡೋದು ಅಂತ. ಅಯ್ಯೋ ಇದೇನಿದು ಹಿಂಗಾಗ್ಬಿಟ್ಟೈತೆ. ಬೆಳ್ಳುಳ್ಳಿ ಕೆಡದಿರ ಇರೋಕ್ಕೆ, ಅಂದರೆ ಬೆಳ್ಳುಳ್ಳಿ ಬಂದ್ಬಿಟ್ಟು ತುಂಬ ದಿನ ಹುಳ ಆಗ್ದಿರ ಅಥವಾ ಇದು ಒಂಥರ ಪುಡಿ ಪುಡಿ ಆಗ್ಬಿಡುತ್ತೆ, ಆ ಥರ ಆಗದಿರ ಇರಬೇಕು ಅಂದರೆ ಎಲ್ಲ ಫುಲ್ಲು ಬಿಡಿಸಿಟ್ಬಿಟ್ರೆ ಕೆಡಲ್ವಂತೆ ಬೆಳ್ಳುಳ್ಳಿ. ಈ ಟ್ರಿಕ್ಕು ನಾನು ಮೊನ್ನೆ ತಾನೇ ತಿಳ್ಕೊಂಡೆ ಯೂಟ್ಯೂಬಲ್ಲಿ, ತುಂಬ ಜನಕ್ಕೆ ಗೊತ್ತಿರುತ್ತೆ, ನನಗೆ ಗೊತ್ತಿಲ್ಲ. ಹಾಕಿಟ್ಬಿಡೋಣ ಅಂತ. ಉಪ್ಪು ಡಬ್ಬದಲ್ಲಿ ಸ್ವಲ್ಪನೇ ಇರೋದು, ಇಷ್ಟಿದೆ ಅಷ್ಟೇ. ಇದು ಗಿರಣಿ ಯೂಸ್ ಮಾಡಿ, ಈ ಥರ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ತುಂಬ ಜನ ಹೇಳಿದ್ದಾರೆ. ಸೊ ತಗೋಬೇಕು. ನೀವು ನೋಡ್ಬೋದು ಇಲ್ಲಿ ಎಷ್ಟು ಕಸ ತುಂಬಿಕ್ಕಿದ್ದೀನಿ ಅಂದರೆ ದಿನ ನಾನು ಎಲ್ಲ ಈ ಥರ, ಅಂದರೆ ಇದು ಒಣಮೆಣ್ಸಿನ್ಕಾಯಿ, ಇದು ಹಸಿರು ಮೆಣಸಿನ್ಕಾಯಿ, ಪೇಪರ್ಗಳು ಇದು ತಗೊಂಡೆ, ಇದು ಇಷ್ಟ ಆಯಿತು ಅಂದ್ಬಿಟ್ಟು ತೊಗೊಂಬಿಟ್ಟೆ ಅವತ್ತು ಡಿಮಾರ್ಟಲ್ಲಿ. ಇವಾಗ ಇದಕ್ಕೇನು ಹಾಕಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಕೊತ್ತಂಬರಿ ಸೊಪ್ಪು ಎಲ್ಲನೂ ಇದರಲ್ಲೇ ಹಾಕಿಡೋಣ ಅಂದರೆ, ಇದರಲ್ಲಿ ಹಾಕಿಟ್ರೆ ಒಣಗೋಗುತ್ತೆ, ಕವರ್ಲಿಟ್ರೆ ಕುಲ್ಲೋಗುತ್ತೆ. ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ.
ಇದಿಲ್ಲ. ಆಮೇಲೆ ಇದರಲ್ಲೆಲ್ಲನೂ ಎಕ್ಸ್ಟ್ರಾ ಇರೋದು ಅಂದರೆ ಏನು, ಇದು ಲಾಸ್ಟ್ ಒಂದು ಬ್ಲಾಗಲ್ಲಿ ಹೇಳಿರ್ತೀನಿ ನಿಮಗೆ. ಅಂದರೆ ಎಲ್ಲ ಡಬ್ಬದಲ್ಲಿ ಹಾಕಿಟ್ಬಿಟ್ಟು ಏನೇನು ಮಿಕ್ಕಿದೆಯೋ ಅದನ್ನೆಲ್ಲ ಕೂಡ ಇದರ ಪ್ಯಾಕೆಟ್ಗಳಲ್ಲಿ ಮತ್ತು ಇದರ ಕವರ್ಗಳಲ್ಲಿ ಹಾಕಿಟ್ಕೊಂಡಿದ್ದೀನಿ ಅಂತ. ಸೊ ಇವತ್ತು ಅವರೇಬೇಳೆ ಸಾಂಬಾರು ಮಾಡಿಬಿಡೋಣ. ಅವರೇಬೇಳೆ ಇದೆ, ಇದು ಅವರೇಬೇಳೆ ಅಂತಾರ, ಇದು ಬೇಳೆನಾ? ಇದು ಅವರೇಬೇಳೆ, ಇದು ಅಳಸಂದ್ರ. ಸೊ ಅವರೇಬೇಳೆನ ಊರಿಕ್ಬಿಡೋಣ. ಇವೆಲ್ಲನೂ ನಮ್ಮ ಅತ್ತೆನೇ ರೆಡಿ ಮಾಡಿ ಕಳಿಸಿರೋದು. ಅಂದರೆ ಅವರೇಬೇಳೆ, ಅವರೆಕಾಳು ತಗೊಂಡು ಅದನ್ನು ಬೇಯಿಸ್ಬಿಟ್ಟು, ಅಲ್ಲಲ್ಲ ಹುರಿದ್ಬಿಟ್ಟು ಕುಟ್ಬಿಟ್ಟು ಅವರೇ ರೆಡಿ ಮಾಡಿರೋದು ಅವೆಲ್ಲನೂ. ಅವರೆಲ್ಲ ಊರಿಂದ ಕಳಿಸಿರೋದೇನೆ. ಮತ್ತು ಏನೇನೋ ಮಿಕ್ಕಿತ್ತಲ್ಲ ಅದನ್ನೆಲ್ಲ, ಈ ಚಕ್ಕೆ ಲವಂಗ ಎಲ್ಲ ಮೊನ್ನೆ ತೊಗೊಬಂದಿದ್ದೆ ಅಂಗಡೀಲಿ, ಆಲ್ರೆಡಿ ಇದೆ. ಈ ಥರ ಕಾಸಿದ್ದಾಗ ಏನಾದ್ರು ತಗೊಬರ್ತೀನಿ, ಅವಾಗ ತೊಗೊಬಂದು ಮಿಕ್ಕಿರೋದು ಅವೆಲ್ಲ. ಇವೆ ಇಲ್ಲಿ ನೋಡ್ಬಿಟ್ರೆ ನೀವು ಅಷ್ಟೇ ಫುಲ್ ಶಾಕ್ ಆಗೋಗ್ಬಿಡ್ತೀರ, ಅಷ್ಟು ಕವರ್ಗಳು. ಈ ಕಸ ಹಾಕೋಕ್ಕೆ, ಕಸಕ್ಕೆ ನಾನು ಈ ಕವರ್ಗಳೆಲ್ಲ ಇಟ್ಟಿಡೋದು. ಕಸ ತುಂಬಿ ತುಂಬಿ ಡಸ್ಟ್ಬಿನ್ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಹೆಂಗಿದ್ರು ಅಂಗಡಿಗೆ ಹೋದರೆ ಪ್ಲಾಸ್ಟಿಕ್ ಕವರ್ ಅಂತೂ ಕೊಟ್ಟೇ ಕೊಡ್ತಾರೆ. ಇಲ್ಲಿ ಪ್ಲಾಸ್ಟಿಕ್ ಕವರ್ ಇಷ್ಟೇ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಗೌರ್ಮೆಂಟಿಂದ ಹೇಳಿದ್ರು, ಅಥವಾ ಎಷ್ಟೇ ನಾವು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಪ್ಲಾಸ್ಟಿಕ್ ಬಂದ್ಬಿಡುತ್ತೆ. ಅದನ್ನ ಆದರೆ ನಾವೇನು ಮಾಡಬೇಕು ಅಂತಂದರೆ ಪ್ಲಾಸ್ಟಿಕ್ನ ಎಲ್ಲಂದರೆ ಅಲ್ಲಿ ಹಾಕ್ದಿರ ಇರಬೇಕು. ಹಾಗೆ ಉಪ್ಪು, ಅಕ್ಕಿ, ಅರಿಶಿನ ಇವೆಲ್ಲನೂ ಖಾಲಿ ಆಗೋ ತನಕ ಇಡಬಾರ್ದಂತೆ. ಖಾಲಿ ಆಗೋಕ್ಕಿಂತ ಮುಂಚೆನೇ ತೊಗೊಬಂದು ಇಟ್ಬಿಡ್ಬೇಕು ಅಂತ ಹೇಳ್ತಾರೆ. ಕವರ್ಗಳೆಲ್ಲ ನೋಡಿದ್ರೆ ಶಾಕ್ ಆಗಿಬಿಡ್ತೀರ ನೀವು, ಎಷ್ಟು ಕವರು ಇದೆಲ್ಲ ನೋಡಿ, ಇವೆಲ್ಲ ಕವರ್ ನೋಡಿ, ಇವೆಲ್ಲ ಇವೆಲ್ಲ. ಪಾಪ ಎಷ್ಟು ಕವರ್ ಇದೆ ಬಾಯಿಲಿ, ನಿನ್ನ ಬಾಯಿಲಿ ಒಂದು ನಿಮಿಷ. ನೋಡು ಎಷ್ಟು ಕವರ್ಗಳವೆ.
ಇನ್ನೂ ಒಂದಷ್ಟು ಎತ್ತಿಕ್ಕೋ, ಕ್ರಾಪ್ ಅಂಗಡಿ ಸ್ಟಾರ್ಟ್ ಮಾಡ್ಬೇಡ.
ಇದೆಲ್ಲ ಬೇಕು ಕಸ ಹಾಕಕ್ಕೆ, ಆಮೇಲೆ ಏನಾದರೂ ತೆಗಿಬೇಕು ಅಂದರೆ.
ಹ್ಞೂ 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 ಹ್ಞೂ.
ಇನ್ಮೇಲೆ ಅಂಗಡಿಗೆ ಹೋದಾಗ ನಾವು ಕವರ್ ಬೇಡ ಸರ್ ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ನಾವು ಈಸ್ಕೊ ಬರೋಣ. ಇನ್ಮೇಲೆ ಕವರ್ಗಳು ಎತ್ಕೊಬರೋದು ಬೇಡ.
ಕವರ್ ಬೇಡ ಅಂದ್ರೆ ಕೈಗೆ.
ಹೌದು, ನಾವು ಅಪ್ಪಗೊಂದು ಎರಡು ಕಟ್ಕಳ್ಸ್ಬಿಡ್ಬೇಕು. ಅಯ್ಯೋ ಪಾಪ ಕವರ್ಗಳೇ ಇಲ್ಲ ಅಂತೈತೆ ನಮ್ಮಮ್ಮ. ಇದೇ ನಾವು ಅಮ್ಮಗೆ ಕಟ್ಟಿರೋದು 4 kg ಇದೆ ಇದು. ಸೊ ಇದ್ರೊಳಗಡೆ ಹಾಕಿಟ್ಬಿಡ್ತೀನಿ. ಅವ್ರಿಗೇನು ಕವರ್ ಬೇಕಾಗಲ್ಲ ಅಂದರೂ ಯಾರನ್ನ ಸಡನ್ನಾಗಿ ಏನಾನ ಕೇಳಿದ್ರೆ ಇಲ್ಲ ಏನಾದ್ರು ಕೊಡ್ಬೇಕಂತಂದ್ರೆ ಅವ್ರ ಹತ್ರ ಕವರ್ಗಳಿರಲ್ಲ. ಇಲ್ಲಿ ಜಾಸ್ತಿ ಇದೆಯಲ್ವ, ಅದಕ್ಕೆ ಒಂದೆರಡು ಹಾಕ್ಬಿಟ್ಟು ಕಳ್ಸೋಣ. ಇದು ಬಂದ್ಬಿಟ್ಟು ತರಕಾರಿ ತೊಗೊಬರಕ್ಕೆ ಹೋದಾಗ ತರಕಾರಿ ಬ್ಯಾಗ್ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ಬ್ಯಾಗ್ 5 ರೂಪಾಯಿ ಅಂತ, ಬಟ್ ಪರವಾಗಿಲ್ಲ ಅಂತ ಅನಿಸುತ್ತೆ ತರಕಾರಿ ಬ್ಯಾಗು. ಇಲ್ಲಿ ಒಂದಿದೆ, ಟೋಟಲ್ 3 ಬ್ಯಾಗ್ ಇತ್ತು. ಅದರಲ್ಲಿ ನಮಗೊಂದು, ನಮ್ಮ ಅಮ್ಮಗೊಂದು, ನಮ್ಮ ಮನೆಯವ್ರು ಅವಾಗೆ ಬಂದ್ಬಿಟ್ಟು ನೀವೇ ನೋಡಿರ್ತೀರ ಎಷ್ಟು ಬೈದರು, ಎಷ್ಟು ಗಲಾಟೆ ಮಾಡಿದ್ರು, ಏನು ಕೆಲಸ ಮಾಡಿಲ್ಲ ಹಾಗೆ ಹಿಂಗೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ತೋರಿಸ್ತಿರಲ್ವ ನಿಮಗೆ ಏನು ಗಲೀಜಾಗಿದೆ, ಏನು ಹಿಂಗಿದೆ ಅಂತ. ನೋಡ್ರಿ ಎಷ್ಟು ಕ್ಲೀನಾಗಿ ಎಲ್ಲ ವಾಶ್ ಮಾಡಿಬಿಟ್ಟು ಈ ಕಡೆ ಪೂರ್ತಿ ತೊಳೆದ್ಬಿಟ್ಟು ಎಲ್ಲ ಫುಲ್ ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ. ಅವ್ರಿಗೇನು ಗೊತ್ತು ಹೆಣ್ಮಕ್ಳ ಬೆಲೆ, ಹೆಣ್ಮಕ್ಳಿಗೆ ಗೊತ್ತು. ಇದು ನೋಡ್ಬೋದು ನೀವು ಬಟ್ಟೆ ಸೋಪು, ಈ ಕಡೆ ಇದೇ ಏನಂತಾರೆ ಸೋಪ್ ಆಯಿಲ್ ಇದೆ, ಮತ್ತು ಈ ಕಡೆ ಸಬೀನಾನು ಇದೆ. ಆದರೂ ನಾವು ಸೋಪ್ ಇಕ್ಕೊಂತೀವಿ. ಏನಕ್ಕೆ ಅಂತಂದರೆ ಸೋಪು ವೇಸ್ಟ್ ಆಗಬಾರ್ದು ಅಂತ. ಬಟ್ಟೆ ಒಗಿಬೇಕಾದ್ರೆ ಏನಾಗುತ್ತೆ, ಬಟ್ಟೆ ಒಗಿಬೇಕಾದ್ರೆ ವೇಸ್ಟ್ ಆಗಿಬಿಡುತ್ತೆ, ಲಾಸ್ಟಲ್ಲಿ ಸ್ವಲ್ಪ ಉಳ್ಕೊಂಡ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಅದನ್ನೇನು ನಾವು ವೇಸ್ಟ್ ಮಾಡಬೇಕು? ಹಾಗಾಗಿ ಏನು ಮಾಡಿದ್ದೀನಿ, ಪಾತ್ರೆ ವಾಶ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದೇನೋ ಇದ್ದರೆ ಇನ್ನೂ ಸ್ವಲ್ಪ ದಿನ ಇರುತ್ತೆ, ಇದು ಕರ್ಗೋಗ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡಿರುವಂಥದ್ದು. ಗ್ಯಾಸೆಲ್ಲ ಒರೆಸ್ಬಿಟ್ಟಿದ್ದೀನಿ, ಎಲ್ಲ ಫುಲ್ ಕ್ಲೀನ್ ಇದೆ, ಎಲ್ಲ ಜೋಡಿಸ್ಬಿಟ್ರೆ ಆಗೋಯ್ತು. ಇಲ್ಲಿ ಅವರೆಬೇಳೆ ಕಾಳು ಊರಾಕಿದ್ದೀನಿ ಸ್ವಲ್ಪ, ಅಂದರೆ ಇದು ಸ್ವಲ್ಪ ಗಟ್ಟಿ ಅಲ್ವಾ, ಬೇಗ ಬೇಯಲ್ಲ ಅಂದ್ಬಿಟ್ಟು ಊರಾಕಿದ್ದೀನಿ ಅಷ್ಟೇ. ಸೊ ಈ ಪಾತ್ರೆಗಳೆಲ್ಲ ಜೋಡಿಸ್ಬಿಟ್ರೆ ನೀವು ಕೆಳಗಡೆ ನೋಡ್ಬಿಡ್ಬೇಕು, ನೆಲನ ಶಾಕ್ ಆಗಿಬಿಡ್ತೀರಿ. ನೋಡ್ರಿ ಹೆಂಗೆ ಹರಡಿಕ್ಕಿದ್ದೀನಿ. ಯಾರಾದರೂ ಇದನ್ನು ನಿಜ ಹೇಳ್ಬಿಡ್ತೀನಿ, ನನಗೆ ನಗು ಬರ್ತೈತೆ. ಯಾರಾದರೂ ಇದನ್ನು ಹೆಣ್ಮಕ್ಳಿರೋ ಮನೆ ಇಲ್ಲ ಅಥವಾ ಏನನ್ನ ಅಂತಾರೆ, ಯಾವುದೋ ಎಳೆ ಮಕ್ಕಳು ಆಟ ಆಡಿರೋ ಥರ ಕಾಣಿಸ್ತೈತೆ. ಆದರೆ ಇದು ಎಳೆ ಮಕ್ಕಳು ಆಟ ಆಡಿರೋದಲ್ಲ, ಭವಾನಿ ಎನ್ನುವವರು ಆಟ ಆಡಿರುವಂಥದ್ದು. ಆಟ ಆಡಿಲ್ಲ, ಎಲ್ಲ ಜೋಡಿಸಿದ್ದೀನಿ, ಎಲ್ಲ ಹರಡ್ಕೊಂಡು ಜೋಡಿಸಿದ್ದೀನಿ. ಸೊ ಇವಾಗ ಇದನ್ನೆಲ್ಲನೂ ಜೋಡಿಸ್ಬಿಟ್ಟು ಮನೆಗೆ ಗುಡಿಸ್ಬಿಡ್ಬೇಕು. ಆಮೇಲೆ ಇನ್ನೊಂದು ವಿಚಿತ್ರವಾಗಿರೋದು ತೋರಿಸ್ತೀನಿ ರೀ ನಿಮಗೆ. ನಿಜ ಹೇಳ್ರಿ, ಇಲ್ಲಿ ಯಾರಾದರೂ ಮನುಷ್ಯರು ಮಲ್ಕೊಂಡಿರೋ ಥರ ನಾ ಕಾಣಿಸ್ತೈತಿ ನಿಮ್ಗೆ? ಇವತ್ತು ಎಮ್ಮೆ ಮಲ್ಕೊಂಡು ಒದ್ದಾಡೋ ಥರ ಕಾಣಿಸ್ತಾ ಇಲ್ವಾ? ನೋಡ್ರಿ ಹೆಂಗೆ ಮಲ್ಗೋರು ನಮ್ಮ ಯಜಮಾನ್ರು. ಮಲಗ್ಬಿಟ್ಟು ಹೆಂಗೆ ಹರಡಿಕ್ಬಿಟ್ಟು ಹೋಗವ್ರೆ ಅಂದರೆ, ಇದನ್ನು ದಿನಕ್ಕೆ 20 ಸರಿ ಹಾಕ್ತೀನಿ. ಅವ್ರು ಬಂದಾಗೆಲ್ಲ ಹರಡಿಕ್ಬಿಟ್ಟು ಹೋದ್ರೆ ಮತ್ತೆ ನಿಜ ನಾನು ಕ್ಲೀನಾಗೆ ಈ ಬೆಡ್ಡೆಲ್ಲ ಕ್ಲೀನಾಗಿರಬೇಕು. ಆದರೆ ಇವರಿಗೆ ಹಿಂಗೆ ಹರಡಿಕ್ಕಿರ್ತಾರೆ ಎಲ್ಲ. ನನಗೆ ಇದನ್ನು ಅವ್ರ ಮನೆಗೆ ಬಂದಷ್ಟು ಎಷ್ಟು ಸರಿ ಬರ್ತಾರೋ ಅಷ್ಟು ಸರಿನೂ ಇದನ್ನು ಕ್ಲೀನಾಗಿ ರೆಡಿ ಮಾಡಬೇಕು. ಇವಾಗ ನನಗೆ ಎರಡೆರಡು ಕೆಲಸ, ಈ ಕಡೆ ಮನೆ ಗುಡಿಸ್ಬಿಟ್ಟು ಆಮೇಲೆ ಪಾತ್ರೆಗಳು ಜೋಡಿಸ್ಬಿಟ್ಟು ಇವರು ಮಾಡಿರೋದು ಗ್ಯಾಸೆಲ್ಲ ಅಲ್ಲ ಬೆಡ್ಡೆಲ್ಲ ಸ್ವಲ್ಪ ಅರೇಂಜ್ಮೆಂಟ್ ಮಾಡಬೇಕು. ಸೊ ಇಷ್ಟು ಕೆಲಸ ನಮ್ಮದು ಪೆಂಡಿಂಗ್ ಇರುವಂಥದ್ದು. ಸೊ ಇಷ್ಟು ಬಿಸ್ಕೆಟ್ ತೊಗೊಬಂದರು ತಿನ್ನೋ ಅಂತ, ಸ್ವೀಟ್ ಮಾತ್ರ ತಿಂದೆ, ಇದನ್ನು ಹಂಗೆ ಇಟ್ಟಿದ್ದೀನಿ. ಸೊ ಇಷ್ಟೇ. ನಾವು ಇವಾಗ ಫುಲ್ ಆ್ಯಂಡ್ ಫುಲ್ ಫ್ರೆಶ್ ಆಗಿದ್ದೀವಿ. ಎಲ್ಲ ಮುಗಿಸಿ ಎವ್ರಿಥಿಂಗ್ is done, ಏನು ಕೆಲಸ ಕೂಡ ಇಲ್ಲ. ಸೊ ತೋರಿಸ್ತೀನಿ ನಿಮಗೆ. ನಾನು ಟಿವಿಲಿ ಬರ್ತಾಯಿದ್ದೀನಿ ಹೆಂಗೆ ನಾವು. ಸೊ ಮನೆ ಕೆಲಸ ಪೂರ್ತಿ ಅಂದರೆ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಕೆಲಸ ಮುಗೀತು. ಆಮೇಲೆ ಈ ಕಡೆ ಅಡುಗೆ ಮನೆಗೆ ಬಂದರೆ ಎವ್ರಿಥಿಂಗ್ is done. ಹೆಣ್ಮಕ್ಳು ಏನೋ ಅನ್ಕೋಬಿಟ್ರೆ ಜೀವನದಲ್ಲಿ ಸಾಧನೆ ಮಾಡೋ ತನಕ ಬಿಡಲ್ಲ, ಅದಂತೂ 100% ಸತ್ಯ. ಹಂಗೆ ನೋಡಿ ಕೆಳಗಡೆನೂ ಅಷ್ಟೇ ಕ್ಲೀನಾಗಿ ಫ್ಲೋರೆಲ್ಲ ಕ್ಲೀನ್ ಮಾಡಿದ್ವಿ. ಸೊ ಎಲ್ಲ ಕೆಲಸ ಮುಗ್ಬಿಟ್ಟಿದೆ. ಸೊ ಇನ್ನೊಂದು ತೋರಿಸಿದ್ದೆ ನಾನು ನಿಮಗೆ ಈ ಥರ ಅಡುಗೆ ಮನೇನ ರೂಮು ಗಲೀಜು ಮಾಡಿದ್ರು ನಮ್ಮ ಯಜಮಾನ್ರು ಅಂತ, ಅದನ್ನು ಕೂಡ ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿ ಹಾಕಿದ್ದೀನಿ ಅಂತ ನೋಡಿದ್ರಾ? ಸೊ ಏನೂ ಇಲ್ಲ, ಎಲ್ಲ ಪೂರ್ತಿ ಪೂರ್ತಿ ಕ್ಲೀನ್ ಆಗಿದೆ. ನಾನು ಕೂಡ ಕ್ಲೀನ್ ಆಗಿಬಿಟ್ಟಿದ್ದೀನಿ. ಸೊ ಎಲ್ಲನೂ ರೆಡಿ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಏನಿಲ್ಲ, ಸಂಜೆ ಅಡುಗೆ ಒಂದು ಮಾಡಿಬಿಟ್ರೆ ನಮ್ಮ ಪೂರ್ತಿ ಕೆಲಸ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಅಡುಗೆ ಬಾಕಿ ಒಂದಿದೆ. ಅಡುಗೆ ಏನು ಮಾಡೋದು ಅಂತಂದರೆ ಅವರೇ ಬೇಳೆನ ಊರಿಟ್ಟಿದ್ದೀನಲ್ವಾ, ಸೊ ಅವರೇ ಬೇಳೆ, ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ರೆ ಸಾಕು. ಅವರೇ ಬೇಳೆ ಏನು ಮಾಡಿದ್ರು ಸರಿ, ಸುಮ್ಮನೆ ಉಪ್ಪಾಕಿ ಬೇಯಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಹಾಗಾಗಿ ಟೇಸ್ಟ್ಗೆ ಏನು ಕೊರತೆ ಇಲ್ಲ. ಇವಾಗ ಅಡುಗೆ ಮಾಡೋದೊಂದು ಕೆಲಸ ಬಿಟ್ಟು ಬಾಕಿ ಬೇರೆ ಎಲ್ಲ ಕೆಲಸನ ಮಾಡ್ಕೊಂಡಿದ್ದೀವಿ. ಹಾಗೆ ನೋಡೋಣ ಇಲ್ಲಿ ತನಕ ವೀಡಿಯೋ ಕಂಟಿನ್ಯೂ ಆಗುತ್ತಾ ಅಂತ. ಕೊನೆವರೆಗೂ ನೋಡಿ, ತಪ್ಪದೆ ಆಗಾಗ ಒಂದೊಂದು ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ, ಲೈಕ್ ಮಾಡಿ. ನಮ್ಮಪ್ಪ ಕಾಲ್ ಮಾಡಿದ್ರು ಬರ್ತಾ ಇದ್ದೀನಿ ಅಂತ. ಇದರಲ್ಲಿ ಏನಿದೆ ಗೊತ್ತಾ, 4 ಕೆಜಿ ಈರುಳ್ಳಿ, ಅದಾದಮೇಲೆ ಆಮೇಲೆ ಏನಿದೆಪ್ಪ, ಒಂದು ನಮ್ಮಮ್ಮ ಮೊನ್ನೆ ಒಂದೆರಡು ಬಾಕ್ಸ್ ಕೊಟ್ಟಿದ್ರು, ಅಂದರೆ ಏನೋ ಚಿಕನ್ ವಡೆ ಕೊಟ್ಟಿದ್ರು. ಆಮೇಲೆ ಇನ್ನೊಂದು ಏನೋ ತೊಗೊಬಂದಿದ್ದೆ ಮನೆಯಿಂದ, ಅದನ್ನು ಸೇರಿಸಿ ನಮ್ಮಪ್ಪ ಬರ್ತಾಯಿದ್ದಾರಂತೆ, ರೋಡಿಗೆ ಬಾ ಕೊಡು ಅಂತಂದ್ರು. ಹೋಗ್ತಾ ಇದ್ದೀನಿ, ಕೊಟ್ಟು ಬಂದ್ಬಿಡೋಣ ಅಂತ. ಇಲ್ಲಿ ಇಟ್ಕೊಂಡಿದ್ದೀನಿ, ಕೆಳಗಡೆ ಇಟ್ಕೊಂಡು ಕೂತಿದ್ದೀನಿ. ನಮ್ಮಪ್ಪ ಬರ್ತಾಯಿದ್ದಾರೆ, ಇಲ್ಲಿ ತೋರಿಸ್ತೀನಿ, ಆಟೋದಲ್ಲಿ ಬರ್ತಾಯಿದ್ದಾರೆ. ಅಯ್ಯಪ್ಪ,
ನಿಧಾನಕ್ಕಲ್ಲಿ ಕ್ಲೀನಾಗಿ ತೊಳ್ಕೊ.
ಹಾಂ ಹ್ಞೂ ಬಾಯ್.
ಸರಿ ಹೋಗು. ಡೋರ್ ಹಾಕು, ಡೋರ್ ಹಾಕ್ಲಾ?
ಡೋರ್ ತೆಗ್ದಿಲ್ಲ, ಹೋಗು. ಇಷ್ಟೋ ತನಕ TV ನೋಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ, ಇವಾಗ TV off ಮಾಡಿದ್ದೀನಿ. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬರೋಣ ಅಂತ. ಈಚೆ ಹೋದೋಳು ತಿರ್ಗಾ ಒಳಗೆ ಬಂದುಬಿಟ್ಟೆ. ನಮ್ಮ ಮನೆಯವ್ರು ಫೋನ್ ಮಾಡಿದರು, ಪ್ಲ್ಯಾನ್ ಚೇಂಜ್ ಏನಂತಂದರೆ ಅವರೇ ಬೇಳೆ ಊರಿಕ್ಕಿದ್ದೆ, ಅವರಿಗೇನೋ ಸಡನ್ನಾಗಿ ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಂತೆ. ಸೊ ಅವ್ರು ಚಿಕನ್ ತಗೊಬರ್ತೀನಿ ಅಂದರು. ಅವರೇ ಬೇಳೆ ಏನು ಮಾಡೋದಂತ ಗೊತ್ತಿಲ್ಲ. ಅವರೇ ಬೇಳೆ ಚಿಕನ್ಗೆ ಹಾಕ್ಬೋದಾ ಹಾಕ್ಬಾರ್ದಾ ಗೊತ್ತಿಲ್ಲ. ಅಮ್ಮಗೆ ಬೇರೆ ಕಾಲ್ ಮಾಡಬೇಕು, ಕಾಲ್ ಮಾಡಿ ಕೇಳಬೇಕು. ಈ ಫೋನಲ್ಲಿ ಬ್ಯಾಲೆನ್ಸ್ ಬೇರೆ ಇಲ್ಲ. ಚೆನ್ನಾಗಿದೆ, ಹಾಂ ಹಾಂ ಘಮ್ ಅಂತ ಐತೆ. ನನ್ನ ಫೇವ್ರೇಟ್ ಅವರೇ ಬೇಳೆ ಸಾರು ನನಗೆ. ಇವರು ಸಡನ್ ಚಿಕನ್ ಅಂತವ್ರೆ, ಏನು ಮಾಡೋದು? ಮಸಾಲೆ ರೆಡಿ ಮಾಡ್ಕೊತೀನಿ. ಚಿಕನ್ ಸಾಂಬಾರಿಗೆ ಮಾಮೂಲಿ ಮಸಾಲೆ ತೋರಿಸ್ತೀನಿ, ಸಿಂಪಲಾಗಿ ನಾನು ಯಾವ ಥರ ಮಾಡ್ತೀನಿ ಅಂತ ನೋಡ್ರಿ. ಇವತ್ತು ನಮಗೂ ಚಿಕನ್ ತಿನ್ಬೇಕಂತ ಅನಿಸ್ತು, ನಾನೇ ಬೆಳಗ್ಗೆ ಹೇಳಿದ್ದು ಚಿಕನ್ ತಿನ್ಬೇಕು ಅನಿಸ್ತಿದೆ ಅಂತ. ಅವರೇನು ರಿಯಾಕ್ಷನ್ ಮಾಡಲಿಲ್ಲ, ಸುಮ್ಮನೆ ಕಾಸಿದೆಯೋ ಇಲ್ಲೋ ಏನಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟು ಏನು ಮಾಡಿದೆ, ನಾನು ಅವರೇ ಬೇಳೆನ ಉರಿಟ್ಬಿಟ್ಟೆ. ಇವಾಗ ನೋಡ್ರಿ ಈ ಥರ ಹೇಳ್ತವ್ರೆ, ಮೊದಲೇ ಹೇಳ್ಬೇಕು ತಾನೆ, ನಾನು ಅವಾಗ ಕೇಳ್ಕೊಂಡು ಸುಮ್ಮನೆ ಇರ್ತಿದ್ದೆ ತಾನೆ. ಇಷ್ಟು ಇಟ್ಕೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಕೊಬ್ಬರಿ ಬೇಕು, ಹಸಿ ಕೊಬ್ಬರಿ ಸ್ವಲ್ಪ ಹಾಕ್ತೀನಿ. ಹಂಗಾಗಿ ಹಸಿ ಕೊಬ್ಬರಿನ ಕೇಳಿಬಿಟ್ಟು ಅದನ್ನು ತರಿಸ್ಕೋಬೇಕು, ಫೋನ್ ಮಾಡಿ ಕೇಳಬೇಕು ಇವಾಗ ಅವ್ರನ್ನ. ಇವಾಗ ಎಲ್ಲ plan cancel, sambar cancel, chicken cancel, ಎಲ್ಲನೂ ಕ್ಯಾನ್ಸಲ್. ಏನಕ್ಕಂತಂದರೆ ಚಿಕನ್ ಸಿಕ್ಕಿಲ್ವಂತೆ. ಚಿಕನಲ್ಲಿ ನಾನು ತಿನ್ನೋದು, ನಮ್ಮ ಹಸ್ಬೆಂಡ್ ತಿನ್ನೋದು ಗಿರಾಚ ಕೋಳಿನೇ. ಅಂದರೆ ಇದು ಬಾಯ್ಲರ್ ಅವೆಲ್ಲ ತಿನ್ನೋಕೆ ಹೋಗಲ್ಲ, ಅದೇನೋ ಸೆಟ್ ಆಗಲ್ಲ ನಮಗೆ. ಹಾಗಾಗಿ ಗಿರಾಚ ಎಲ್ಲ ಕಡೆ ನೋಡಿದಂತೆ ಖಾಲಿ ಆಗಿತ್ತಂತೆ. ಸೊ ನಂಗೆ ಚಿಕನೇ ಬೇಕು ಅಂದ್ಬಿಟ್ಟು ಅವರು ಸಾಂಬಾರೇ ತೊಗೊಂಡ್ಬಿಡ್ತೀನಿ ನಾನು ಹೋಟ್ಲಲ್ಲಿ ಅಂದ್ಬಿಟ್ಟು ಅವ್ರು ಸಾಂಬಾರೇ ತೊಗೊಬರ್ತೀನಿ ಅಂತ ಹೇಳಿದ್ರು. ಸೊ ಸಾಂಬಾರು ಊರಿಟ್ಟಿದ್ದೀನಿ, ಅದು ಮಧ್ಯಾಹ್ನ ಈವ್ನಿಂಗ್ ಒಂದು 3 ಗಂಟೆ ಟೈಮ್ಗೆ ಊರಿಕ್ಕಿದ್ದೆ. ಹಾಗಾಗಿ ಬೆಳಗ್ಗೆ ಮಾಡ್ಕೊಳೋಣ ಅಂದ್ಬಿಟ್ಟು ಅದನ್ನು ಬಿಟ್ಟಾಯಿತು. ಇವಾಗ ಅಡುಗೆ ಕೆಲಸ ಏನೂ ಇಲ್ಲ, ಮುದ್ದೆ ಮಾತ್ರ ಮಾಡ್ಕೋಬೇಕು. ಸೊ ಮುದ್ದೆ ಎಷ್ಟು ಅದು ಸಿಂಪಲಾಗಿ ಮಾಡಿ ಮುಗಿಸ್ಬಿಡ್ಬೋದು. ಬಂದು ಕೂತ್ಕೊಂಡಿದ್ದೀನಿ ಚಿಕನ್ ಕಟ್ ಮಾಡ್ಕೊಳೋಣ ಅಂತ, ಆದರೆ ಆಗಿಲ್ಲ. ಸೊ ದೇವರಿಗೆ ನಮ್ಮ ಮೇಲೆ ಭಕ್ತಿ ಜಾಸ್ತಿ ಆಗ್ಬಿಟ್ಟಿದೆ. ಅಲ್ಲ ಅಲ್ಲ, ಕರುಣೆ ಬಂದ್ಬಿಟ್ಟಿದೆ ಪಾಪ, ಇವತ್ತು ರೆಸ್ಟ್ ಮಾಡಲಿ ಭವಾನಿ ಅಂತ ಅಂದ್ಕೊಂಡು. ಸೊ ಇವತ್ತಿನ ಅಡುಗೆ ಕೆಲಸ ಏನಿಲ್ಲ, ಬಟ್ ಮುದ್ದೆ ಮಾಡಬೇಕು. ಅದು ಯಾರನ್ನ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಬೇಡಪ್ಪ, ಜೀವನದ ಅಷ್ಟು ಸೋಂಬೇರಿ ಆಗೋದು ಬೇಡ ನಾವು. ಸೊ ಮುದ್ದೆ ತಾನೇ ಹೋಗಿ ಮಾಡ್ಬಿಟ್ಟು ಪಟ್ ಅಂತ ಬಂದ್ಬಿಡೋಣ. ಇದೇನು ಬ್ಲರ್ ಆಗ್ಬಿಟ್ಟೈತೆ. ಇದು ತಪ್ಸ್ಕೊಂತ ಹಂಗೆ ತಪ್ಸ್ಕೊಂತೀರೋ ಹಂಗೆ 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 ಹಂಗೆ.
ಯಾಕೆ
ಏನಿದು? ಏ
ಏನು
ಏನು ನಿನ್ನ ಸ್ಟೈಲ್?
ಸ್ಟೈಲೆಲ್ಲ ಹಂಗೆ.
ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ಅಂತ ಹೇಳು. ಓ ಓ ಇನ್ನು ಪಾಪ ನೋಡು ಹುಳಗಳು.
ಹಿಡ್ದಂಗೆ ಹಾಕ ಬೈಕ್.
ಥೂ, ನೀನೇ ಹಾಕೋ ಫ್ರೈ ಮಾಡಿಕೊಂಡು. ನಮ್ಮ ಮನೇಲಿ ಇನ್ನೊಂದು ಹತ್ರ ಇದೆ, ತೋರಿಸ್ತೀನಿ ರೀ. ಇನ್ನೊಂದು ಹತ್ರ ಅಮ್ಮ ಇರೋ ತೆಗಿ, ನೀನೇ ಹಿಂಗೆ ಬಗಲ್ ಹಾಕೊಂತಿದ್ಯಾ? ಏ ತೆಗಿಯಾ.
ಏಯ್ ನಡಿ.
ನೋಡಿಲ್ಲಿ ಹೆಂಗೈತೆ
Wait and see.
ಅಮ್ಮ. ಅಯ್ಯಪ್ಪ ಸ್ವಾಮಿ, ಅಷ್ಟತ್ರ ಹೋಗ್ಬೇಡ.
ಏ ಕೊಡಿಲಿ. ಸಿ ಫುಲ್ಲು ಇರ್ಬೇಕಲ್ಲ.
ಯಾಕ ನೋಡು, ಸಿ ಎಲ್ಲ ಏನು ಕನ್ನಡ ಮಾತಾಡೋ ನೋಡಿ ಇರ್ಬೇಕಲ್ಲ ಅಂತ ಹೇಳ್ಬೇಕು.
ಸಾಕು ಸಾಕು, ಡಿಸ್ಟರ್ಬ್ ಮಾಡಬೇಡ್ರಿ ಅದನ್ನ.
ಯಾಕ
ಅದು ಪಾಟ್ಕದೆಲ್ಲ ಇರ್ತೈತಿ.
ಪಾಪ ಬೇಡ ಹೋಗಿ, ಯಾಕೆ ಪಾಪ ಹೋಗ್ಲಿ.
ಪಾಪ ಸುಮ್ಮನೆ ಸತ್ತೋಗ್ತವೆ.
ನೀವು ನನ್ನ ಕದೆಲ್ಲ ಇದ್ರೆ ಒಂಥರ ಮೈ ಜುಮ್ ಜುಮ್ ಅಂತ ಇದಪ್ಪ ಸ್ವಾಮಿ, ಒಂಥರ ಹುಳಗಳು ಮೈ ಮೇಲೆ ಹರ್ದಾಡ್ದಂಗೆ ಆಗ್ತೈತೆ. ಇದೆಲ್ಲ ಏನಪ್ಪ ಬರೋದು ಈ ಕ್ಲೈಮೇಟ್ಗೆ ಇದು ಎಲ್ಲ ಬರೋದು?
ಹ್ಞೂ.
ಅಂದರೆ ಮಳೆ ಕ್ಲೈಮೇಟ್ಗಂತನಾ? ಎಲ್ಲಿಗೆ ಹೋಗ್ತಾ ಇರೋದು? ಹಂಗೆ ಹೋಗ್ತಿದ್ಯಾ? ಏ ಎಲ್ಲ ಕಡೆ ಡೋರ್ ಮುಚ್ಕೊಂಡೇ ಹೋಗ್ತಿದ್ಯಾ? ಮುಖ ಎಲ್ಲ ಎಷ್ಟು ಡಲ್ ಆಗ್ಬಿಟ್ಟೈತೆ ಪಾಪ. ಇದು ವಿಂಡೋ ಹಾಕದ ಅಡುಗೆ ಮನೆ ಕಿಟಕಿ ಮುಚ್ಚದ ಹಾಕ್ಬಿಡ್ ಬಾ. ಸೊ ಇವಾಗ ವ್ಲಾಗ್ ಎಲ್ಲ ಮುಗೀತು. ಈಗ ಎಲ್ಲ ಊಟ ಎಲ್ಲ ಮುಗ್ದು ಎಲ್ಲ ಅವರು ಕೂಡ ಹೋಗಿ ಮಲ್ಕೊಂಡಿದ್ದಾರೆ. ಹೆಂಗ್ ನೋಡ್ತಾರೆ ನೋಡ್ರಿ, ಕಾಣ್ತಾ ಇಲ್ಲ ಬಾರ ಕಾಣಲ್ಲ.
ಏ.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊಂತಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪದೆ ಒಂದು ಲೈಕ್ ಮಾಡಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. Take care and bye.